ನಮ್ಮ ಭೀಮಾ 5055 ಕಿಲೋಮೀಟ್ರ್ ಓಡ್ಬಿಟ್ಟಿದ್ದಾನೆ. ಇವನ್ನ ಸರ್ವೀಸಿಗೆ ಬೇರೆ ಬಿಡಬೇಕು. ಸರ್ವೀಸಿಗೆ ಬಿಟ್ಟರೆ ಎಷ್ಟಾಯ್ತದೋ ಏನು ಕತೆನೋ. ಇನ್ನೂ 1000 ಕಿಲೋಮೀಟ್ರ್ ಓಡಬೇಕು. ಇದಕ್ಕೆ 6000 ಕಿಲೋಮೀಟ್ರಿಗೆ ಒಂದು ಸಲ ಸರ್ವೀಸು. ಈ ಸರ್ವೀಸ್ ಆಗಿದ ತಕ್ಷಣವೇ ಎತ್ಕೊಂಡು ಹೇಳಿದ್ನಲ್ಲ, ಅಲ್ಲಿ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ಒಂದು ದೊಡ್ಡ ಬಜೆಟ್ದೊಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೇ ಯಾವುದೋ ವೀಡಿಯೋ ಮಾಡ್ದಿರಾ ಎಲ್ಲೂ ಹೋಗ್ದಿರಾ ಇದು ಮಾಡ್ತಾಯಿದ್ದೀವಿ ಅಂತ ವೆಯ್ಟ್ ಮಾಡೋದು. ಸೊ ಅದಕ್ಕೊಂದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇರೋದು. ಆ ರೈಡು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ 1000 ಜನ ನಮಗೆ ಸಬ್ಸ್ಕ್ರೈಬ್ ಆಗಿಬಿಟ್ರೆ ನಮಗೂ ಒಂದು ಮೋಟಿವೇಶನ್ ಇರುತ್ತೆ, ಪರವಾಗಿಲ್ಲಪ್ಪ ನಮಗೋಸ್ಕರ 1000 ಜನ ನಮ್ಮ ಚಾನಲ್ನ ನೋಡ್ತಾ ಇದ್ದಾರೆ, ಅವ್ರಿಗೋಸ್ಕರ ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ಬೋದು. ಇನ್ನೊಂದು ಏನಂದರೆ, ನಾನೊಂದು ಆಟೋದೊಂದು ವೀಡಿಯೋ ಮಾಡಿದ್ದೆ. ಎಷ್ಟೋ ಜನ ಅದು ನನಗೆ ಮೆಸೇಜೂ ಮಾಡಿದ್ದಾರೆ. ಇಲ್ಲ ಅಂದರೆ ಒಂದು 5000 ಜನ ಏನೋ ನೋಡಿದ್ದಾರೆ ಆ ವೀಡಿಯೋನ ಆಟೋದು. 5000ದಲ್ಲಿ ನಾನು ಒಂದು 50 ಜನನೋ 100 ಜನನಾದರೂ ಮೆಸೇಜ್ ಮಾಡಿದ್ದಾರೆ, ಬ್ರೋ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕಳಿಸಿ, ಎಲ್ಲಿರೋದು ವೆಂಡರು, ಎಲ್ಲಿರೋದು ಫೈನಾನ್ಸು ಅಂತೆಲ್ಲ ಕೇಳಿದ್ದಾರೆ. ಆ ಥರ ನಿಮಗೂ ಒಂದು ಸ್ವಲ್ಪ ಯೂಸ್ ಆಗುವಂಥ ವೀಡಿಯೋಸೇ ಮಾಡ್ತಾಯಿದ್ದೀವಿ, ಯೂಸ್ ಆಗುವಂಥ ವೀಡಿಯೋಸೇ ಹಾಕ್ತಾಯಿದ್ದೀವಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಜಸ್ಟ್ ಒಂದು ಸಪೋರ್ಟ್ ಮಾಡಬೇಕು. ಜಾಸ್ತಿ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ ನೀವು. ನಾವು ಮಾಡ್ತಾರೋ ವೀಡಿಯೋಸ್ನ ನೋಡಬೇಕು, ಹಾರೈಸ್ಬೇಕು. ಅದು ಬಿಟ್ಟರೆ ನಾವೇನು ಕೇಳ್ಕೊತೀವಿ ನಿಮ್ಮನ್ನ. ಮೈಸೂರಲ್ಲಿ ಲಾಯರ್ ಆಗಿದ್ಕೊಂಡು ಒಬ್ಬರು ಮೋಟೋ ವ್ಲಾಗಿಂಗ್ ಮಾಡ್ತಾಯಿದ್ದಾರೆ. ಅವರೂ ಅಷ್ಟೇ ಸೇಮ್ ನಂತರನೇ ಅವರು ಅನ್ನೋದಕ್ಕಿಂತ ಅವ್ರ ಥರನೇ ನಾನು ಅಂತಲೂ ಹೇಳ್ಬೋದು. ಯಾಕಂದರೆ ನಾನು ಫಸ್ಟು ಪಲ್ಸರ್ 150ಲೇ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ನನಗಿಷ್ಟ ಆಯಿತು ಅಂದ್ಬಿಟ್ಟು ನಾನು ಎಕ್ಸ್ಪಲ್ಸ್ ತೊಗೊಂಡಿದ್ದು. ಸೊ ಅವರೂ ಅಷ್ಟೇ, ಅವರೂ ಪಲ್ಸರ್ 150ಲೇ ಸ್ಟಾರ್ಟ್ ಮಾಡಿದ್ದು ಅವ್ರ ಜರ್ನಿನ. ಅದಾದಮೇಲೆ ಇವಾಗ ಎಕ್ಸ್ಪಲ್ಸ್ ಒಂದು ತೊಗೊಂಡು ಇವಾಗ ಔಟ್ಸೈಡ್ ಯಾವುದೋ ಆಸ್ಟ್ರೇಲಿಯಾಗೋ ಮಲೇಷ್ಯಾಗೋ ಎಂದಿಗೋ ಹೋಗ್ತಾ ಇದ್ದಾರೆ, ಬೈಕಲ್ಲೇ ರೈಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರೂ. ಸೊ ಆ ಥರ ನಮಗೂ ಒಂದು ಆಸೆ ಅನ್ನೋದು ಇರ್ತದೆ, ಈಡೇರಿಸ್ಕೋಬೇಕು ಅಂದರೆ ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕು. ನಮ್ಮ ಏರಿಯಾ ಊರ ಹಬ್ಬದ ಬಗ್ಗೆ ಹೇಳಬೇಕು ಅಂದರೆ ಸುಮಾರು ಒಂದು 7ರಿಂದ 8 ವರ್ಷನೇ ಆಗೋಗಿತ್ತು ನಮ್ಮ ಬೆಂಗಳೂರು ತಾಯಿ ಅಣ್ಣಮ್ಮ ದೇವಿ ನಮ್ಮ ಏರಿಯಾಗೆ ಬಂದು. ಅದಕ್ಕೆ ಈ ವರ್ಷ ಫುಲ್ಲು ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ. ಗ್ರ್ಯಾಂಡ್ ಅಂದರೆ ಫುಲ್ ಗ್ರ್ಯಾಂಡ್ ಮಾಡ್ತಾಯಿದ್ದೀವಿ. ಬಜೆಟೇ ಒಂದು 6 ಲಕ್ಷ ರೂಪಾಯಿ ಬಜೆಟು ನಮ್ಮ ಪ್ಲ್ಯಾನ್ ಇರೋದು. ಇರೋದು 4 ರೋಡು ನಮ್ಮದು. ನಮ್ಮ ಏರಿಯಾ ನೋಡಿದ್ದೀರಾ ಅನಿಸುತ್ತೆ ಗಣೇಶ ಹಬ್ಬದ್ದು ಸೀರೀಸಲ್ಲಿ. ಇರೋದೇ 4 ರೋಡು, ಅದರಲ್ಲೇ ನಾವು 6 ಲಕ್ಷ ರೂಪಾಯಿ ಬಜೆಟಲ್ಲಿ ಪ್ಲ್ಯಾನ್ ಮಾಡ್ತಾ ಇರೋದು. ಸೊ ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ KR ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಾವು ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಅದು ನಿಮಗೂ ಗೊತ್ತು ಅನಿಸುತ್ತೆ. ಆಫೀಸ್ಗೋಸ್ಕರ ಒಂದು ಪರ್ಚೇಸಿಂಗ್ ಇದೆ, ಪರ್ಚೇಸಿಂಗ್ ಹೋಗ್ತಾ ಇದ್ದೀವಿ. ಹಾಗೆ ತುಂಬ ದಿವಸ ಬೇರೆ ಆಗಿತ್ತಲ್ವಾ, ಈ ವಿಚಾರನೂ ಮುಟ್ಟಿಸ್ಬೇಕಿತ್ತು, ತಲುಪಿಸ್ಬೇಕಿತ್ತು. ನಮ್ಮ ಗ್ರಾಮ ದೇವತೆ ಹಬ್ಬ ಮಾಡ್ತಾ ಇರೋದು, ಊರ ಹಬ್ಬ ಮಾಡ್ತಾ ಇರೋದು. ಸೊ ಅದಕ್ಕೆ ಹಂಗೆ ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ.
ನಾವಿದೇ ಕೆಂಪೇಗೌಡ ಹಾಸ್ಪಿಟ್ಲಲ್ಲೇ ಪಾರ್ಕ್ ಮಾಡಿಬಿಟ್ಟು ಹಂಗೆ ನಡ್ಕೊಂಡು ಹೋಗ್ಬಿಡೋಣ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ಕೋತೀನಿ. ವಾಯ್ಸ್ ಬೇರೆ ಯಾವ ಥರ ಬರ್ತಾಯಿದೆ ಅಂತ ಗೊತ್ತಿಲ್ಲ, ಅದನ್ನು ಬೇರೆ ಚೆಕ್ ಮಾಡಬೇಕು. ಬೈಕ್ ಓಡಿಸ್ಬೇಕಾದಾಗ ಹೆಲ್ಮೆಟ್ ಹಾಕೊಳ್ಳಿ, ಕಾರ್ ಓಡಿಸ್ಬೇಕಾದಾಗ ಸೀಟ್ ಬೆಲ್ಟ್ ಹಾಕೊಳ್ಳಿ, ಸೇಫಾಗಿ ಜರ್ನಿ ಮಾಡಿ. ಹಂಗೆ ನಮ್ಮ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.